ಲಜ್ಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಶೇಷಗೆ ವಿಶೇಷ ಪೂಜೆಯ ಕೊಡಲು ವಿಪ್ರರು ಬಂದರು ಹರುಷದಲ್ಲಿ. ಶೇಷಗೆ ವಿಶೇಷ ಪೂಜೆಯ ಕೊಡಲು ವಿಪ್ರರು ಬಂದರು ಹರುಷದಲ್ಲಿ. ವಿಪ್ರರು ಬಂದರು ಹರುಷದಲ್ಲಿ. ವಿಧ ವಿಧ ತೆರದಲ್ಲಿ ಭಸ್ಮವ ವಿಧ ವಿಧ ತೆರದಲ್ಲಿ ಭಸ್ಮವ ಮಣ ಮಠ ಮಂತ್ರ ಮಠ ಮಣ ಮಂತ್ರ ಮಣ ಮಠ ಮಂತ್ರವ ಪಠಿಸುತ್ತಲೇ. ಶೇಷಗೆ ವಿಶೇಷ ಪೂಜೆ ಕೊಡಲು ವಿಪ್ರರು ಬಂದರು ಹರುಷದಲ್ಲಿ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ ಉಂಟು.
ಪರಿಚಯ ಆಯ್ತಾ?
ಬ್ರಾಹ್ಮಣರು ಅಂತ ಗೊತ್ತಾಯ್ತು.
ನಮ್ಮ ಯೋಗ ನೋಡಿ, ನಿಮಗೆ ಗೊತ್ತಾಗ್ತಾ ಇಲ್ಲ, ಬಹಳ ಸಂತೋಷ ಆಯ್ತು.
ಅಯ್ಯೋ.
ನಾರಾಯಣ ಭಟ್ರು ಅಂತ ನಮ್ಮ ಹೆಸರು ಸ್ವಾಮಿ.
ಓ, ನಾರಾಯಣ ಭಟ್ರು.
ಹೌದೌದು.
ಪೂರ್ಣ ಪರಿಚಯ.
ಅಂದ್ರೆ ನನಗೆ ಇತ್ತೀಚೆಗೆ ಎಲ್ಲರೂ ನಾರಾಯಣ ಭಟ್ರೇ ಅಂತ ಕರೆಯುವುದಿಲ್ಲ.
ಮತ್ತೆಂತ?
ನೀರು ಮಜ್ಜಿಗೆ ನಾರಾಯಣ ಭಟ್ರು ಅಂತ ಕರೀತಾರೆ.
ನೀರು ಮಜ್ಜಿಗೆ?
ಹಾ, ಅನ್ವರ್ಥ ನಾಮ ಸ್ವಾಮಿ.
ಅದು ಹೇಗೆ?
ಅಂದ್ರೆ ಸುತ್ತಲೂ ನಮ್ಮೊಂದು ಕೇರಿ.
ಹಾ ಹಾ
ಮೊದಲು ಸಿಕ್ಕು ಮನೆ ನಮ್ದೇ.
ನಿಮ್ದೇ ಮನೆ?
ಹೌದು.
ಹಾ.
ಈ ದಾರಿ ಹೋಗ್ತಾರೆಲ್ಲ ನಮ್ಮ ಮನೆ ಬರ್ತಿದ್ರು.
ಹಾ.
ಆಯಾಸ ಆದಾಗ ನೀರು ಕುಡಿಲಿಕ್ಕೆ ಪಾಪ ಬಂದವರಿಗೆಲ್ಲ ನಾನು ಸ್ವಲ್ಪ ಮಜ್ಜಿಗೆ ಕೊಡ್ತಾ ಇದ್ದೆ.
ಹ್ಮ್ ಹ್ಮ್
ಒಂದು ಭಯಂಕರ ದಾರಿನ.
ಅಯ್ಯೋ ಅಯ್ಯೋ.
ಹೌದು. ಹಾಗೆ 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 ದಿನದ ದಿನಕ್ಕೆ ಜನಸಂಖ್ಯೆ ಹೆಚ್ಚಾಗ್ತಾ ಬಂತು.
ಹಾ ಹಾ
ಎಂತ ಮಾಡುವ, ಮಜ್ಜಿಗೆ ಕಡಿಮೆ ಆಯಿತು.
ಹಾ ಹಾ
ಆಮೇಲೆ ನೀರಿಗೆ ಮಜ್ಜಿಗೆ ಹಾಕಿಕೊಳ್ಳಿ ಶುರು ಮಾಡಿದೆ.
ಹಾ ಹಾ ಹಾ
ಅಲ್ಲಿಂದ ಹೆಸರು ಬಂತು ನೋಡಿ, ನಾರಾಯಣ ಭಟ್ರು ಅಂತ.
ನೀರು ಮಜ್ಜಿಗೆ ಹಾ ಹಾ
ಇವರಿಬ್ರು ಯಾರು ಗೊತ್ತಾಯ್ತಾ?
ಅದೇ ಅದೇ ಗೊತ್ತಾಗ್ಲಿಲ್ಲ.
ನಾನು ಮಕ್ಕಳು ಇಬ್ರು.
ಮತ್ತೆ ಆ ಥರ ಹೇಳಿದ್ರೆ?
ಅಲ್ಲ, ಇಬ್ರು ನನ್ನ ಮಕ್ಕಳು ಅಂತ.
ನನ್ನ ಮಕ್ಕಳೇ.
ಹೌದು, ಮದುವೆ ಆಗಿದೆ ಸ್ವಾಮಿ ನನಗೆ.
ಹಾ ಹಾ
ಒಂದಲ್ಲ ಎರಡಲ್ಲ ಮೂರೇ.
ಅಂದ್ರೆ ಮೂರು ಮದುವೆ?
ಹೌದು.
ನೀವು ಹೇಳುದು ಕಂಡ್ರೆ ಮೂರು ಮದುವೆ ಅಂದ್ರೆ?
ಹ? ಮೂರು ಹೆಂಡತಿ ಈಗ ಒಟ್ಟಿಗೆ ಇಲ್ಲ ಸ್ವಾಮಿ. ಅವ್ರು ಎಲ್ಲೆಲ್ಲಿದ್ರು ಅಂತ ಹುಡುಕ್ಲಿಕ್ಕೆ ನಮಗೂ ಆಗುದಿಲ್ಲ.
ಎಂತ ಆಯ್ತು?
ಅಂದ್ರೆ ಮೊದಲಾಗಿ ಪ್ರಥಮ ಬಾರಿಗೆ ಮದುವೆ ಆದ್ನ.
ಪ್ರಥಮ ಬಾರಿ.
ಹೌದೌದೌದು.
ಹ್ಮ್ ಹ್ಮ್.
ಪಾಪ ಹುಡುಗಿ ನೋಡ್ಲಿಕ್ಕೆ ಬಹಳ ಚಂದ.
ಯಾರ?
ನನ್ನ ಹೆಂಡತಿ.
ಹಾ ಹಾ
ಚಂದ ಅಂತ ಹೇಳಿದ್ರೆ ಅವಳಷ್ಟು ಚಂದದ ಹುಡುಗಿ ಸಿಕ್ಕಿದ್ದ ನನ್ನ ಪಾಲಿ ಯೋಗ.
ಅಯ್ಯೋ.
ಏನ್ ಮಾಡು ಸ್ವಾಮಿ, ಸ್ವಲ್ಪ ಆರೋಗ್ಯದ ಸಮಸ್ಯೆ ಅಷ್ಟೇ,
ಹೌದಾ? ಹೌದಾ?
ಹೆಚ್ಚಿಗೆ ಅಂತ ಇಲ್ಲ.
ಹೆಚ್ಚಿಗೆ ಅಲ್ಲ, ಸ್ವಲ್ಪ
ಅಂದ್ರೆ ಒಂದು ಮಾತಾಡುವಾಗ ಸ್ವಲ್ಪ ಕೆಮ್ಮು ಬರುವುದು, ಇನ್ನೊಂದ್ಸಲ ಮಾತಾಡ್ತಿರ್ಬೇಕಾದ್ರೆ ದಮ್ಮು ಬರುವುದು.
ಹಾ ಹಾ ಬೆನ್ನಿಗೆ.
ಹೌದೌದು, ಈ ಕೆಮ್ಮು ದಮ್ಮು ಒಟ್ಟಾಯ್ತು.
ಹ್ಮ್ ಹಾ ಹಾ
ಏನ್ ಮಾಡೋದು, ಹೆಂಡತಿ ಅಲ್ವಾ, ವೈದ್ಯರಲ್ಲಿ ಹೋಗಿ ತೋರಿಸಿದ್ದೆ.
ಹ್ಮ್ ಹ್ಮ್ ಹ್ಮ್
ವೈದ್ಯರು ಹೇಳಿದ್ದು, ಅಯ್ಯೋ ಇದೆಲ್ಲ ದೊಡ್ಡ ಕಾಯಿಲೆ ಅಲ್ಲ, ಇದು ವಾಸಿ ಆಗ್ತದೆ, ಇದಕ್ಕೆ ಸೊಪ್ಪಿನ ಪದಾರ್ಥಗಳನ್ನೆಲ್ಲ ತಿನ್ನಬೇಕು ಅಂತ, ಹರುವೆ, ನುಗ್ಗೆ, ಬಸಳೆ ಇತ್ಯಾದಿ.
ಹಾ ಸೊಪ್ಪು, ತರಕಾರಿ ಒಳ್ಳೆಯದು.
ಹೌದೌದು, ಅದೆಲ್ಲ ತಿನ್ಬೇಕಂದು ತಡ ತಲೆ ಹಾಕೊಂಡ್ಲು, ಮನೆಗೆ ಬಂದ್ಲು. ಮನೆಗೆ ಬಂದವಳೆ ತಡ, ಆಚೆ ಈಚೆ ಕೇರಿ ಎಲ್ಲ ತಿರುಗಿ ತಿರುಗಾಡ್ತಿದ್ರು, ಎಲ್ಲ ಒಟ್ಟು ಮಾಡ್ಕೊಂಡ್ ಬಂದಿದ್ದಾರೆ.
ಹಾ ಹಾ ಒಂದಿಷ್ಟು ಸೊಪ್ಪು ಒಟ್ಟು ಮಾಡಿ ಹಾ ಹಾ ಹೌದಾ?
ಇಷ್ಟಿಷ್ಟು.
ಹೌದಾ?
ಹಾ ಹಾ ಹೌದೇ, ನುಗ್ಗಿ.
ಬಸಳೆ ಸೊಪ್ಪು, ಹರಿವೆ, ಮತ್ತೆಂತ? ಹಾ ಹಾ ಹ್ಮ್
ಹಾ, ಇದು ಇವಳು ಅದೆಲ್ಲ ತಂದದಲ್ಲ, ತಂದು ಪೂರ ಹೊಗೆ ಸೊಪ್ಪು.
ಹಾ ಹಾ ಎಂತ ಭಟ್ರೆ ಇದು?
ಎಂತದಿಲ್ಲ, ಸೊಪ್ಪು ಅಂದ್ರೆ ಇದು ತಡಬಡ ಮಾಡಿ ನಾನು ಕಣ್ಣು ಮುಂದೆ ಅವ ತಿನ್ನೋದು ಮಾರ್ರೆ ಹೊಗೆ ಸೊಪ್ಪು.
ಹಾ ಹಾ ಹ್ಮ್ ಹ್ಮ್
ಹೊಗೆ ಸೊಪ್ಪು ತಿಂದು ಸತ್ತೇ ಹೋದ್ಲ.
ಅಮ್ಮ ಹೋದ್ರ?
ಹೋದ ಮೊದಲೇ ಹೋದ.
ಆಮೇಲೆ
ಆಮೇಲೆ ಮರು ಮದುವೆ ಆದ.
ಎರಡನೇ.
ಹೌದೌದೌದು, ಅವಳು ಹಾಗೆ ಬಹಳ ಒಳ್ಳೆಯವಳೆ.
ಹಾ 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 ಹಾ
ಒಳ್ಳೆಯವಳು ಅಂತ ಹೇಳಿದ್ರೆ ಒಂದು ದಿವಸ ನಾನು ಕಾರ್ಯಕ್ರಮ ಮುಗಿಸಿ ಮನೆ ಬರ್ತಿದ್ದೆ, ಬಸ್ಲಿ ಚಪ್ರದ ಮೇಲೆ ಕೂತಿದ್ದಾಳೆ.
ಹ್ಮ್ ಹ್ಮ್ ಹಾ ಹಾ
ಬಸ್ಲಿ ಚಪ್ರದ ಮೇಲೆ ಕೂತಿದ್ದಾಳೆ.
ಅಮ್ಮನ ಚಪ್ರ ಗಟ್ಟಿ ಚೆನ್ನಾಲ.
ಹೌದಪ್ಪ, ಚಪ್ರ ಗೊತ್ತು, ಚಪ್ರವೇ.
ಹ್ಮ್
ನಾನು ಬಹುಶಃ ಏನು ಇವತ್ತು ಮನೆಯಲ್ಲಿ ಬಸಳೆ ಸಾರು ಗುಟ್ಟಿ ಅಂತ ತೀರ್ಮಾನ ಮಾಡದೆ ಕೈ ಕಾಲನ್ನು ತೊಳೆದು ಊಟಕ್ಕೆ ಹಾಕು ಅಂತ ಹೇಳಿದೆ.
ಹಾ ಹಾ
ಓಡ್ ಬಂದು ಅನ್ನ ಹಾಕಿದ್ದು, ತಿಳಿ ಸಾರು ಹಾಕಿದ್ದು, ಬಸಳೆ ಇಲ್ಲ. ಏನೋ ಹಾಕಿದ್ದೆ ಅಂತ ಹೇಳಿದೆ. ಕಾರ್ಯಕ್ರಮ ಉಂಟಲ್ಲ ನನಗೆ, ಊಟ ಮಾಡಿಕೊಂಡು ಮತ್ತೆ ಕಾರ್ಯಕ್ರಮಕ್ಕೆ ಹೋದೆ ಸ್ವಾಮಿ.
ಹೌದು ಹೌದು. ನಿಮ್ಗೊಂದಿನ ಬಿಡು ಇಲ್ಲ ಕಾರ್ಯಕ್ರಮ ಅಂದ್ರೆ.
ಬಿಡು ಇಲ್ಲ. ಹಾ, ನಾನು ಬಿಟ್ಟರೆ ಇನ್ನೊಬ್ಬ ನನಗಿದ್ದ ಗೋವಿಂದ ಭಟ್ಟ ರಗಳೆ ಮಾಡ್ತಾವ.
ಹ್ಮ್ ಹಾ ಹಾ ಹಾ
ಹಾ, ಹಾಗಾಗಿ ನಾನು ಮತ್ತೆ ಮಾರನೇ ದಿವಸ ಮನೆ ಬಂದು ನೋಡ್ತೆ, ಇವು ತೆಂಗಿನ ಮರ ತುದಂಗಿದ್ಲು ಮರ್ರೆ.
ಹಾ ಹಾ ಅಮ್ಮನ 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 ತೆಂಗಿನ ಮರ ಏರ್ಲಿತ್ತು ಮತ್ತ?
ಹೋದೆ, ಅವಳು ಹೆಚ್ಚು ದೊಡ್ಡ ಮರ ಅಲ್ಲ ಅದು, ಆದ್ರೂ ಏನಿದ್ಲು.
ಹಾ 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 ಹಾ
ನಾನು ಕರೆದೆ ಬರಲಿಲ್ಲ, ಸಣ್ಣ ಕಲ್ಲು ಹೊಡೆದೆ, ಅವಳಿಗೆ ತಾಯ್ತು.
ಹಾ ಹಾ
ಅವಳು ಒಂದು ಸಣ್ಣದ ಮಿಳ್ಳೆ ಬರ್ತದಲ್ಲ, ಅದನ್ನು ತೆಗೆದು ಹೊಡೆದ್ಲು.
ಹೌದು.
ಅದು ನಂಗೆ ತಾಯ್ತು ಜೋರು.
ಯಾರಿಗೆ?
ನಂಗೊಂಚು ಸಿಟ್ಟು ಬಂದಂಗೆ ಆಯ್ತು ಭಾಗವತರು, ಬರೀ ಬಾಯಲ್ಲಿ ಹೇಳುವುದಲ್ಲ, ದೊಡ್ಡ ಕಲ್ಲಲ್ಲಿ ಹೊಡೆದೆ.
ಮತ್ತೆ ಬರ್ಬೇಕು ಹೋದ? ಹೌದು. ದೊಡ್ಡ ಕಲ್ಲ ಭಟ್ರೆ.
ಹೌದು, ಅವಳು ತಾಯ್ತು.
ಮತ್ತೆ
ಅವಳಿಗೆ ನೋವು ಜೋರಾಯ್ತು.
ಹಾ ಹಾ
ಅವಳಿಗೆ ಜೋರ ಸಿಟ್ಟು ಬಂತು, ಎರಡು ಕೈ ಹಿಂಗೆ ತೆಂಗಿನಕಾಯಿ ಹಿಡ್ಕೊಂಡ್ರೆ ಹಿಂಗೆ ತಿರುಗ್ತಾಳೆ.
ಆ ದೊಡ್ಡದು ದೊಡ್ಡದು ತೆಗ್ದತ್ತ
ಹಾ, ತಿರುಪಿ ಕಾಲ ಬಿಟ್ಟದ್ದು ತ್ಯಾಗ ಕೊಟ್ಟಾಗ ಮಂಡಿ ಮೇಲೆ ಬೀಳಕ್ ನಾ ತಪ್ಸ್ಕೊಂಡಾಯ್ತು.
ನಿಮ್ಮ ಮಂಡಿ ಮೇಲೆ.
ಎರಡು ಬಿದ್ದದ ಕಲ್ಲು ಮೇಲೆ ಅವಳು ಮಂಡಿ ಹೊಡೆದಲ್ಲೇ ಸತ್ತಾಳ ಮರ್ರೆ.
ಛೆ ಛೆ. ಎರಡನೇ ಅಮ್ಮನ ಹೋದ್ರ?
ಹೌದು, ಸಾಯುವಾಗ ಶಬ್ದ ಮಾಡಿ ಸತ್ತಿದ್ದಾಳೆ.
ಹಾ ಹಾ
ಟ್ರ ಟ್ರ ಅಂತ ಸತ್ತಾಳ. ಅದಕ್ಕೆ ಮಂಗನ ಕೈಲಿ ಹೌದು. ಅವಳಲ್ಲಿ ನಾನೊಬ್ಬ ಪುತ್ರ ಜನಿಸಿದ್ದಾನೆ.
ಯಾರದ?
ಇವನೇ.
ಓ, ಈ ಮಾಣಿಯ.
ಕಾಣಿ, ಇವನ ಮುಖ ಕಾಣಿ.
ಹೌದು ಹೌದು.
ಆಮೇಲೆ ಇನ್ನೊಂದು ಮದುವೆ ಆದ ಸ್ವಾಮಿ.
ಮೂರನೇ.
ಹೌದು ಹೌದು ಹೌದು.
ಹಾ ಹಾ.
ಅಯ್ಯೋ, ಮೂರನೇ ಅವಳಂತೂ ಅವಳ ಬಗ್ಗೆ ವರ್ಣನೆ ಮಾಡ್ಲಿಕ್ಕೆ ಅಸಾಧ್ಯ.
ಬದಿ ಬಾಯಿ ಹೇಳುದಲ್ಲ.
ಅಯ್ಯಯ್ಯೋ, ಎಂತದ್ದು ಹೈಕಂಡ್ಬಿಡಿ ಈಗ ಅಂದ್ರೆ ಅಯ್ಯೋ, ಗುಣ ನಡೀತು ಹಾಗೆ.
ಹ್ಮ್. ಅಷ್ಟು ಚಂದ. ನಡತೆ ಒಳ್ಳೇದು.
ಯಾರು ಅಂದ್ರೆ ಯಾರ ಹತ್ರವೂ ಮಾತಾಡೋದಿಲ್ಲ.
ಉತ್ತಮ ನಡತೆ.
ಹೌದು ಹೌದು ಹೌದು.
ಹ್ಮ್ ಹ್ಮ್.
ಹೆಚ್ಚು ಅಂತ ಹೇಳಿದ್ರೆ ನನ್ನ ಹತ್ರ ಮಾತಾಡಲಿಲ್ಲ ಇನ್ನು.
ಇದೆಂತ ಕತೆ ಭಟ್ರೆ?
ಇಲ್ಲಪ್ಪ, ಅಷ್ಟು ಅನ್ಯೋನ್ಯತೆ.
ಹೊಂದಾಣಿಕೆ ಇದೆಯಾ? ಓ ಹಾಗೆ, ಸ್ವಲ್ಪ ನಾಚಿಕೆ ಸ್ವಭಾವ ಏನಲ್ಲ.
ಹಾ, ಅಯ್ಯೋ, ನಾಚಿಕೆ ಅಂದ್ರೆ ಅದು ಇಲ್ಲಿ ಇಲ್ಲ.
ಹ್ಮ್ ಹ್ಮ್.
ಮತ್ತೆ ಹೆಣ್ಣು ಮಕ್ಕಳಲ್ಲಿರುವಂತ ಎಲ್ಲ ಅಣ್ಣ ಒಳ್ಳೆ ಅಂದ್ರೆ ಹೆಣ್ಣಲ್ಲಿ ಇರುವಂತ ಎಲ್ಲ ಗುಣ ಅವಳಲ್ಲೇ ಉಂಟು.
ಅಮ್ಮ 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 ಒಳ್ಳೆಯವರು. ಆಮೇಲೆ ಆಮೇಲೆ ಹಾ ಹಾ
ಹೀಗೆ ಒಂದು ದಿವಸ ನೋಡುವಂತ ಕಾರ್ಯಕ್ರಮ ಕರ್ಕೊಂಡು ಹೋಗುವಂತ ಆಸೆ ಆಯಿತು.
ಹಾ
ಅವರು ಕಾರ್ಯಕ್ರಮ ಮಾಡಿಸುವವರು ಮೊದಲಿನ ದಿವಸ ಹೇಳಿದ್ದಾರೆ, ಹೆಂಡತಿಯನ್ನು ಕರೆದುಕೊಂಡು ಬನ್ನಿ ಅಂತ.
ಹಾ ಹಾ.
ಇವರು ಹೌದು, ನಾನು ಕರ್ಕೊಂಡು ಹೋದೆ ಸ್ವಾಮಿ.
ಕುಟುಂಬ ಸಮೇತ ಬನ್ನಿ ಅಂತ. ಹ್ಮ್ ಹ್ಮ್ ಹ್ಮ್.
ನಾನೊಂಚೂರು ಅವಸರದ ಮನುಷ್ಯ.
ಹಾ ಹಾ.
ನಾನು ಮುಂದೆ ಹೋದೆ, ಅದು ವಾಹನ ಚಲಿಸುವ ಮಾರ್ಗ ಇಲ್ವಾ. ನಾನು ಮುಂದೆ ಹೋದೆ, ಅವಳು ಹಿಂದಿದ್ಲು. ನಾನು ಕೈ ಸನ್ನೆ ಮಾಡಿ ಬಾಬಾ ಅಂತ ಕರೆದೆ.
ಹ್ಮ್ ಹ್ಮ್
ಒಂದು ದೊಡ್ಡ ಗಾಡಿ ಬಂತು ಮಗವೇ.
ಹ್ಮ್ ಹ್ಮ್
ಅವ ಶಬ್ದ ಮಾಡ್ತಾ ಇದ್ರು, ಇವಳು ಬರುವುದು ನಿಲ್ಲಿಸ್ಲಿಲ್ಲ.
ಹ್ಮ್ ಹ್ಮ್.
ಅವನು ಏನ್ ಮಾಡ್ಲಿಕ್ಕೆ ಇಲ್ಲ, ನಿಯಂತ್ರಣ ತಪ್ಪು, ಇವಳು ತಲೆ ಮೇಲೆ ಹಾರ್ತು, ಸತ್ಯ ಹೋದ್ಲು.
ಹಾ ಹಾ. ಆಮೇಲೆ
ಅಂದ್ರೆ ಅವಳಿಗೆ ಕಿವಿ ಕೇಳುವುದಿಲ್ಲ, ಬಾಯಿ ವಾಕಿಲ್ಲ, ಕೆಪ್ಪೆ ಇದೆ.
ಓಹೋ ಹಾಗೆ.
ಅಂತೂ ಮದುವೆ ಕಾರ್ಯಕ್ರಮ ಎಲ್ಲ ಆಯಿತು. ಇನ್ನೊಂದು ಮದುವೆ ಹೋದ.
ಮೂರು ಮದುವೆ ಆಯ್ತು. ಹ್ಮ್ ಹ್ಮ್.
ಆಮೇಲೆ ಊರಿನವರ ಒತ್ತಾಯಕ್ಕಾಗಿ ಇನ್ನೊಂದು ಮದುವೆ ಆಗಿದ್ದೇನೆ. ಅವಳನ್ನು ಕರೆದುಕೊಂಡು ಬರಲಿಲ್ಲ. ಇವತ್ತು ವಿಶೇಷತೆ ಗೊತ್ತಾಯ್ತಾ?
ಎಂತ ವಿಶೇಷ?
ಇವತ್ತು ನಾಗರ ಪಂಚಮಿ ಹಬ್ಬ ಅಲ್ಲ ಸ್ವಾಮಿ.
ಯಾವುದು ಯಾವುದು?
ನಾಗರ ಪಂಚಮಿ.
ಪಂಚಮಿ ಹಬ್ಬ.
ಹಾ, ಹಾಗಾಗಿ ನಾವೆಲ್ಲ ಹುಟ್ಟೋದೆಲ್ಲಿ ಗೊತ್ತುಂಟ?
ಹಾ ಹಾ. ಎಲ್ಲಿಗೆ?
ನಾಗರವನಕ್ಕೆ.
ಹ್ಮ್ ಹ್ಮ್
ಎಲ್ಲ ಬರುವುದು ಮಾರ್ರ, ನಾರಾಯಣ ಭಟ್ರೆ ನೀವೇ ನಮ್ಮ ಮನೆ ಪೂಜೆ ಮಾಡಬೇಕು ಅಂತ.
ಹ್ಮ್ ಹ್ಮ್
ಕೆಲವು ಬನ ಎಲ್ಲ ಹುಗ್ಗುದಲ್ಲ ಮಾರ್ರೆ, ನಾಚಿಕೆ ಮುಳ್ಳು ಹಾಗೆ ಬಿಡಿ.
ಹ್ಮ್ ಹ್ಮ್.
ಹಾಗಾಗಿ ಅವರು ಬರುವ ಮುನ್ನವೇ ಹೋಗಿ ಅದೆಲ್ಲ ಶುಚಿತ್ವಗೊಳಿಸಿ ಪೂಜೆ ಆರಂಭ ಮಾಡಬೇಕು. ಮಳೆ ಹೊರಡುವ ಹೊರಡುವ.
ಶೇಷಗೆ ವಿಶೇಷ ಪೂಜೆಯ ಕೊಡಲು ವಿಪ್ರರು ಬಂದರು ಹರುಷದಲ್ಲಿ. ವಿಧ ವಿಧ ತೆರದಲ್ಲಿ ಭಸ್ಮವ ಲೇಪಿಸಿ ಮಣ ಮಠ ಮಂತ್ರವ ಪಠಿಸುತ್ತಲೇ. ಶೇಷಗೆ ವಿಶೇಷ ಪೂಜೆಯ ಕೊಡಲು ವಿಪ್ರರು ಬಂದರು ಹರುಷದಲ್ಲಿ.
ಎಲ್ಲ ತಯಾರಿ ಆಯ್ತಲ್ವಾ? ಹಾ, ಈಗ ಸಿದ್ಧತೆಯಲ್ಲಿ ಇದ್ದೇವೆ. ಈಗ ಬರಬೇಕಾದವರು ಇನ್ನೂ ಬರಲೇ ಇಲ್ಲ. ಒಳ್ಳೆಯದಾಗಲಿ. ನಾವು ಸಿದ್ಧತೆಯಲ್ಲಿ ಇದ್ದೇವೆ, ಪೂಜೆ ಮಾಡಬೇಕು ಮಾಡಬೇಕು ಅಂತ.
ಹಾ ಹಾ. ಪೂಜೆ ಭಟ್ರು ನೀವಲ್ಲ?
ನಾನು
ಹಾ ಹಾ.
ಅಂದ್ರೆ ಬರ್ಬೇಕಾದವರೇ ಬರಲಿಲ್ಲ, ಏನು ಪೂಜೆ?
ಹ್ಮ್. ಯಾರು ಹೆಂಡತಿ ಬಿಟ್ಟು ಬಂದ್ರ?
ಅವಳು ಯಾಕೆ ಮರೆತಿ
ಮತ್ ಬರ್ಬೇಕಾದ್ರೂ ಬರ್ಲಿಲ್ಲ ಅಂತ ಇದ್ರಿ.
ಅಂದ್ರೆ ಇಲ್ಲಿಗೆ ಜನ.
ಓ ದೊರೆ, ನನ್ನ ಅಣ್ಣ
ಹಾ, ಅಣ್ಣನ
ನಿಮಗೆ ಗೊತ್ತಿಲ್ವಾ? ಮತ್ತ ಅಣ್ಣನ ಕೇಳಿದ್ರೆ ಹಾ ಯಾಕೋ?
ಗೊತ್ತುಂಟು ಅಂದ. ಹಾಗಲ್ಲ, ಅದಕ್ಕೊಂದು ಒತ್ತು ಸೇರಿಸಿದ್ದು ಸುಮ್ಮನೆ. ತಂಗಿ ತಂಗಿ ಆದ್ರೆ ಸ್ವಲ್ಪ ಹೆಚ್ಚಿಗೆ ಕೊಟ್ಟರೆ ಕೊಡ್ಲಿ ಅಂತ.
ನೀವೆಲ್ಲ ಹಾಗೆ ಅಲ್ಲ, ಸುಮ್ ಸುಮ್ನೆ ಮಾತಾಡುದಲ್ಲ.
ಇದು ತಂಗಿ ಅಲ್ವಾ, ತೊಂದರೆ ಇಲ್ಲ. ಅಣ್ಣ ಅಣ್ಣ ಯಾಕೆ ಬರ್ಲಿಲ್ಲಪ್ಪ?
ಮತ್ತು ಅನುಮಾನವ ನಿಮ್ಗೆ? ಅಣ್ಣನಿಗೆ ರಾಜಕೀಯದ ಸಮಸ್ಯೆ.
ಛೇ, ಭಯಂಕರ ಈ ರಾಜಕೀಯ.
ಯಾವುದು
ಯಾರನ್ನು ಬಿಟ್ಟರು ರಾಜಕೀಯ ಮಾತ್ರ ಯಾರನ್ನು ಬಿಡುವುದಿಲ್ಲ. ಸಮಸ್ಯೆ
ಯಾವ ಸಮಸ್ಯೆ? ಯಾರಿಗೆ ಸಮಸ್ಯೆ?
ಅಲ್ಲ ರಾಜಕೀಯ.
ಹಾ, ರಾಜಕೀಯದಲ್ಲ ಹಾಗೆ ಪ್ರಜೆಗಳನ್ನ ಸರಿಯಾಗಿ ನೋಡ್ಕೊಳ್ಬೇಕು, ಯಾರಿಗೂ ತೊಂದರೆ ಆಗದಿದ್ದ ಹಾಗೆ ನಡೆದುಕೊಳ್ಳಬೇಕು.
ಹೌದೌದೌದು, ಹೌದು, ನಡೆದುಕೊಳ್ಬೇಕು.
ಅಣ್ಣನಿಗೆ ಆ ಜವಾಬ್ದಾರಿ ಇರುವುದರಿಂದಲೇ ಮನೆಯ ಪರವಾಗಿ ನಾನು ಬಂದಿದ್ದೇನೆ
ಹ, ಅಣ್ಣ ಬಂದ್ರೇನು ತಂಗಿ ಬಂದ್ರೇನು, ಮನೆಯವರು ಸಾಕು.
ಅಲ್ವಾ? ಮನೆಯಲ್ಲಿ ಯಾರಾದ್ರೂ ಒಬ್ರು ಸದಸ್ಯರು ಬಂದ್ರೆ ಆಯ್ತು.
ಹೌದೌದು, ಇದು ಪೂಜೆ ಸಾಮಗ್ರಿ ಹೌದಾ?
ಇಲ್ಲೇ ಉಂಟು, ಇಲ್ಲಿ.
ಮನೆಯ
ನಾಗರ ಪಂಚಮಿ ಹಬ್ಬ ಸಾನುರಾಗದಿ ಜನರೆಲ್ಲ ಮೆರೆವರ ಹಬ್ಬ. ಬೀಗಿತು ನಾಡಿಗೆ ನಾಡು, ಬೀಗಿತು ನಾಡಿಗೆ ನಾಡು, ಚೆಲ್ವನಾಗ ದೇವತೆಯಂತೆ ಭಕ್ತಿಗಾಡು. ಹಾಲೆರೆಯುವ ಸಡಗರವು, ಹಾಲೆರೆಯುವ ಸಡಗರವು, ಪರಕೇಳುವ ಪ್ರಾರ್ಥನೆ ದೈವ ಸಂಭವವು. ಸಾಲಾಗಿರುವ ರಟ್ಟಿಗೆಲ್ಲ ಹೊಮ್ಮಿಲೆಯಿಂದಲೇ ನಾಗವನ ಸುಳಿದಲ್ಲ. ನಾಗರ ಪಂಚಮಿ ಹಬ್ಬ ಸಾನುರಾಗದಿ ಜನರೆಲ್ಲ ಮೆರೆವರ ಹಬ್ಬ.
ಈಗ ಮಹಾಮಂಗಳಾರತಿ ನಡೆಯಲಿಕ್ಕುಂಟು. ಎಲ್ಲರೂ ನಾಗನಲ್ಲಿ ಪ್ರಾರ್ಥನೆ ಇಟ್ಕೊಳ್ಳಿ.
ಆರತಿ ಬೆಳಗಿದರು ವಿಪ್ರರು ಆರತಿ ಬೆಳಗಿದರು, ಮಂಗಳಾರತಿ ಬೆಳಗಿದರು, ಆರತಿ ಬೆಳಗಿದರು. ಆ
ಮನೆ ಆರತಿ ಕೊಟ್ಟು ಪ್ರಸಾದ ಕೊಟ್ಟು ಬಾ.
ನಾಚಿಕೆ ಪ್ರಾರಂಭ, ನಾಚಿಕೆ ಪ್ರಾರಂಭ, ಸಂಗಾತಿ ಈಚೆಗೆ ಬಾರಮ್ಮ, ಸಂಗಾತಿ ಈಚೆಗೆ ಬಾರಮ್ಮ. ಆಚರಿಸುವ ವ್ರತ ಈ ಬನದೊಳು, ಆಚರಿಸುವ ವ್ರತ ಈ ಬನದೊಳು, ವನದಾಸೆಯು ನಿಷ್ಫಲವಾಯಿತು ಗೆಳತಿ. ನಾಚಿಕೆ ಪ್ರಾರಂಭ, ಸಂಗಾತಿ ಈಚೆಗೆ ಬಾರಮ್ಮ. ಸಾಕು ಮಾಡು ರಾಣಿ, ಸಾಕು ಮಾಡು ರಾಣಿ, ನಡುಗುವೆಯಾಗಿ ಪರಿಸುಗುಣಿ, ನಡುಗುವೆಯಾಗಿ ಪರಿಸುಗುಣಿ. ಆ ಕಡೆ ವಿಪ್ರರು ಆರತಿ ಬೆಳಗುವ, ಆ ಕಡೆ ವಿಪ್ರರು ಆರತಿ ಬೆಳಗುವ, ಏಕಾಗ್ರತೆಯು ಆ ಕಡೆಯಲ್ಲಿ. ಸಾಕು ಮಾಡು ರಾಣಿ, ನಡುಗುವೆಯಾಗಿ ಪರಿಸುಗುಣಿ.
ಏನು ರಾಜಕುಮಾರಿ, ಆ ಕಡೆಯಲ್ಲಿ ಬ್ರಾಹ್ಮಣರು ಪೂಜೆಯನ್ನು ಮಾಡಿ ಪ್ರಸಾದವನ್ನು ಕೊಡ್ತಾ ಇದ್ದಾರೆ. ಈ ಪ್ರಸಾದವನ್ನು ತೆಗೆದುಕೊಳ್ಳುವುದೇ ಇಲ್ಲ. ಆದಷ್ಟು ಬೇಗ ಪ್ರಸಾದ ತೆಗೆದುಕೊಳ್ಳಿ. ನಾವು ಹೋಗುವ ಅರಮನೆಗೆ ಹೋಗೋಣ ಬಾರಿ. ಪ್ರಸಾದ ತೆಗೆದುಕೊಳ್ಳಿ ಬಾರಿ.
ಮಣಿ ಅಲ್ಲಿಗ
ಅರಿತೆ ಪರಿಗಳ ಅರಿತೆ ಇಳಿದೆ. ಅರಿತೆ ನಿಮ್ಮಯ ಪರಿಗಳ ಹೆಣ್ಣು ಮಕ್ಕಳಿರೋ, ಹೆಣ್ಣು ಮಕ್ಕಳಿರೋ.
ಮುಂದೆ ವಿಷ್ಣು ವಿಷ್ಣು
ಪದ್ಮಶ್ರೀ, ಈ ನಾಗರ ಪಂಚಮಿಯ ದಿವಸದಂದು ಅದು ಪವಿತ್ರವಾಗಿರುವಂತಹ ಈ ನಾಗರ ವನದಲ್ಲಿ ರಜಸ್ವಲೆಯಾಗಿದ್ದೀಯ ನೀನು. ಇದಕ್ಕೆ ಸೂಕ್ತವಾದ ಪರಿಹಾರ ಕಂಡುಕೊಂಡಲ್ಲಿ ನಿನಗೂ ಕ್ಷೇಮ, ನಿನ್ನ ಕುಟುಂಬದವರಿಗೂ ಕ್ಷೇಮ. ಇಲ್ಲಂತಾದ್ರೆ ನಿಮ್ಮ ಕುಟುಂಬಕ್ಕೆ ಕಂಟಕ ನೆನಪಿಟ್ಟುಕೋ.
ಏನಾಯ್ತು ರಾಜಕುಮಾರಿ?
ಸುಪ್ರವೀಣೆ ಕೇಳು ಬೇಗ ಏನು ತೊಂದರೆ. ಸುಪ್ರವೀಣೆ ಕೇಳು ಬೇಗ ಏನು ತೊಂದರೆ. ವಿಪ್ರರೆಲ್ಲ ಕೋಪಗೊಂಡು ಹೋದರೆ, ವಿಪ್ರರೆಲ್ಲ ಕೋಪಗೊಂಡು ಹೋದ ಈ ಕ್ಷಣ.
ಏನಾಯ್ತು ರಾಜಕುಮಾರಿ ನಿಮಗೆ? ನಮ್ಮನ್ನೆಲ್ಲ ಕೂಡಿಕೊಂಡು ಸಂತೋಷದಿಂದ ಈ ನಾಗವನದ ಹೊರಗಾಗಿ ಬಂದವರು. ಬ್ರಾಹ್ಮಣರು ಪೂಜೆಯನ್ನು ಮಾಡಿ ಪ್ರಸಾದವನ್ನು ಕೊಡುವಂತ ಹೊತ್ತಿಗೆ ನೀವು ಪ್ರಸಾದವನ್ನು ಸ್ವೀಕರಿಸಲಿಲ್ಲ. ಅದರ ಹೊರತಾಗಿ ಸುಮ್ಮನೆ ನಿಂತುಕೊಂಡಿದ್ದೀಯ. ನಿನಗೆ ಏನಾಯ್ತು? ನನ್ನಲ್ಲಿ ಹೇಳಬಾರ್ದೇನೆ ಗೆಳತಿ?
ಸಖಿ.
ಹೆಣ್ಣು ಜನ್ಮವೇ ಸಾಕು, ಹೆಣ್ಣು ಜನ್ಮವೇ ಸಾಕು, ಸಖಿ ನಾನು ಋತುಮತಿ, ಸಖಿ ನಾನು ಋತುಮತಿ. ಬಣ್ಣವೇ ಬೇರಾಯಿತು, ಬಣ್ಣವೇ ಬೇರಾಯಿತು. ಅನ್ನ ಕೇಳಿದರೆ ಏನ ಬೇಡಲಿ, ಅಣ್ಣ ಕೇಳಿದರೆ ಏನ ಬೇಡಲಿ. ಭಯ ಮುಂದೆ, ಭಯ ಮುಂದೆ ಇನ್ನೇನು ಶಿವನೇ ಬಲ್ಲ, ಇನ್ನೇನು ಹರನೇ ಬಲ್ಲ. ಹೆಣ್ಣು ಜನ್ಮವೇ ಸಾಕು, ಸಖಿ ನಾನು ಋತುಮತಿ ಬಣ್ಣವೇ ಬೇರಾಯಿತು.
ಏನಾಯ್ತು ಏನಾಯ್ತು ಎನ್ನುವ ಹಾಗೆ ಕೇಳ್ತಾ ಇದ್ದೀಯ.
ಹೌದು.
ಏನು ಅಂತ ಹೇಳಮ್ಮ, ನಾಗಬನಕ್ಕೆ ಬರುವಾಗ ಹರುಷದಿಂದ ಎಲ್ಲವರು ಜೊತೆಗಂಡು ಬಂದವರು ನಾಗನಿಗೆ ಪೂಜೆಯನ್ನು ಸಲ್ಲಿಸಬೇಕು ಅಂತ. ಆದ್ರೆ ನನ್ನಿಂದಾಗಿ ನಾಗಬನವೇ ಅಶುದ್ಧವಾಗಿ ಹೋಯ್ತಮ್ಮ, ಅಶುದ್ಧವಾಗಿ ಹೋಯ್ತು.
ಅಶುದ್ಧವಾಯ್ತು?
ಹೌದಮ್ಮ.
ಅಂಥದ್ದು ಏನಾಯ್ತು?
ಈ ನಾಗಬನದಲ್ಲಿ ನಾ ಋತುಮತೆಯಾದೆ. ಎಲ್ಲವರು ನನ್ನನ್ನು ನಿಂದಿಸುವುದಕ್ಕೆ ಮುಂದಾಗುತ್ತಾ ಇದ್ದಾರೆ. ಇನ್ನು ಕೆಲವರು ಆಡ್ತಾ ಇದ್ದಾರೆ, ಅರಸನ ತಂಗಿ ಈ ನಾಗವನದಲ್ಲಿ ದೊಡ್ಡವಳಾದಳು ಎನ್ನುವ ಹಾಗೆ. ಎನ್ನ ದೇಹದ ಸ್ಥಿತಿಯ ಬದಲಾವಣೆ ಎನ್ನುವುದು ಎನಗೂ ಅರಿವಿಲ್ಲದೆ ಆಗಿ ಹೋಯ್ತಮ್ಮ, ಆಗಿ ಹೋಯ್ತು. ಅದೆಷ್ಟೋ ನಾರಿಯರೆಲ್ಲವರು ನಾಗವನದಲ್ಲಿ ಬಂದು ಸೇರಿದ್ದಾರೆ.
ಹೌದು.
ಎಲ್ಲವರು ತನ್ನತ್ತ ಬೆಟ್ಟಿಟ್ಟು ತೋರಿಸಿ ನಿಂದಿಸುತ್ತಾ ಇದ್ದಾರೆ. ಈ ಪ್ರಾಯದಲ್ಲಿ ಈಕೆ ನಾಗವನಕ್ಕೆ ಬರಬಹುದೇ? ಇವಳಿಂದಾಗಿ ನಮ್ಮ ಆಸೆ ಎಲ್ಲವೂ ನಿರಾಸೆಯಾಗಿ ಹೋಯಿತು. ಯಾಕಾಗಿ ಬಂದಳು ಇವಳು ಎನ್ನುವ ಹಾಗೆ. ಹೆಚ್ಚೇಕೆ ನನಗೆ ಮಾತ್ರವಲ್ಲ, ನನ್ನ ಅಣ್ಣನ ಕುರಿತಾಗಿ ಮನಸ್ಸಿಗೆ ಬಂದ ಹಾಗೆ ಮಾತಾಡುತ್ತಾ ಇದ್ದಾರೆ.
ಹೌದು.
ಈ ನಾಡಿನ ದೊರೆಗೂ ಬುದ್ಧಿ ಬೇಡವೇ, ಯಾಕಾಗಿ ಕಳುಹಿಕೊಟ್ಟ ಈಕೆಯನ್ನ ಎನ್ನುವ ಹಾಗೆ. ನನ್ನಿಂದಾಗಿ ಎಲ್ಲವರ ಆಸೆ ನಿರಾಸೆಯಾಗಿ ಹೋಯಿತು. ಹೆಚ್ಚೇಕೆ ಸೇರಿದಂತ ಅಲ್ಲ ಪೂಜೆ ಮಾಡುವುದಕ್ಕೆ ಬಂದಿರುವಂತ ಬ್ರಾಹ್ಮಣರು ಕೂಡ ಕೋಪಗೊಂಡು ನುಡಿದು ಹೋದರಲ್ಲ.
ಹೌದು.
ತಕ್ಕ ಪರಿಹಾರ ಮಾಡಿಕೊಳ್ಳದೆ ಇದ್ರೆ ವಂಶವೇ ನಿರ್ವಂಶ ಆಗಬಹುದು ಎನ್ನುವ ಹಾಗೆ ಭಯ ಆಗುತ್ತಾ ಉಂಟು. ನನ್ನಿಂದಾಗಿ ನಾಗ ಕೋಪಗೊಂಡಂತಾದ್ರೆ ನನ್ನಂತವರು ಬದುಕುವುದಕ್ಕೆ ಸಾಧ್ಯ ಉಂಟೇನೆ? ಮರಳಿ ಮನೆಯನ್ನ ಸೇರಿದ್ರೆ ಅಣ್ಣ ಕೇಳಿದ್ರೆ ಏನು ಅಂತ ಉತ್ತರ ಕೊಡ್ಲಿ?
ಅದಕ್ಕಾಗಿ ಚಿಂತಿಸ್ತಾ ಇದ್ದೀಯ.
ಚಿಂತಿಸದಿರು ಮಿತ್ರೇ, ಚಿಂತಿಸದಿರು ಮಿತ್ರೇ, ಪ್ರಮಾದಕ್ಕೆ ಎಂದಿದು ನೀ ಪಾತ್ರೆ, ಪ್ರಮಾದಕ್ಕೆ ಎಂದಿದು ನೀ ಪಾತ್ರೆ. ಕೊಂತೋ ಜನಕ ಓರ್ವನೆ ದೇವನು, ಕೊಂತೋ ಜನಕ ಓರ್ವನೆ ದೇವನು, ನಮನವು ನಿನಗೆ ಕೇಳು ಮಗಾತ್ರೆ. ಚಿಂತಿಸದಿರು ಮಿತ್ರೇ, ಪ್ರಮಾದಕ್ಕೆ ಎಂದಿದು ನೀ ಪಾತ್ರೆ.
ಅದಕ್ಕಾಗಿ ಚಿಂತಿಸ್ತಾ ಇದ್ದೀ. ಅರಿತು ಮಾಡುವುದು ಅಪರಾಧವಂತೆ. ಅರಿತು ಅರಿಯದೆ ಮಾಡುವುದು ಪ್ರಮಾದ, ನಿನ್ನಿಂದ ಆಗಿದ್ದು ಪ್ರಮಾದ. ಹೆಣ್ಣೊಬ್ಬಳು ಋತುಸ್ನಾತಿಯಾಗುವುದು ಅದು ಪ್ರಕೃತಿ ಸಹಜವಾಗಿರುವಂತಹ ಧರ್ಮ.
ಹೌದು.
ಅದನ್ನು ಮೀರುವುದಕ್ಕೆ ಯಾವ ಹೆಣ್ಣಿಂದಲೂ ತಾನೇ ಸಾಧ್ಯ ಇಲ್ಲ. ನಿನ್ನನ್ನು ಇಲ್ಲಿಯವರೆಗಾಗಿ ಕಳುಹಿಕೊಟ್ಟಿದ್ದು ನಿನ್ನ ಅಣ್ಣ.
ಹೌದಮ್ಮ.
ಇದಕ್ಕೊಂದು ದಾರಿಯನ್ನು ನಿನ್ನ ಅಣ್ಣನೇ ಸೂಚಿಸಬಹುದು.
ಹೇಳಿ ಹೋಗು.
ಆದಷ್ಟು ಬೇಗ ಅರಮನೆಗೆ ಹೋಗು.
ಸಖಿಯನು ಪಡೆಯೋಡಿ ಹೊರಟಳು.
ಬಾರೆ, ಬಾರೆ. ಅಯ್ಯೋ, ಹಾವಲ್ಲಿ.
ಯಾಕೆ?
ಅಯ್ಯೋ, ಬಂಡೆಯ ಮೇಲೆ ಲತೆ ಹಾಕಿಕೊಳ್ಳುವುದು.
ಬಾರಿ ಹೋಗುವ.
ಹೊತ್ತುಕೊಳ್ಳು.